ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಇಲ್ಲಿ ಆರೋಗ್ಯಕರವಾದಂತಹ ತಂಪು ಪಾನೀಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಂಪು ಪಾನೀಯ ಉಪಯೋಗಿಸೋದ್ರಿಂದ ಲಿವರ್ನ ಸಮಸ್ಯೆ ಆಗಿರ್ಬೋದು, ಕಿಡ್ನಿಯನ್ನು ಶುದ್ಧವಾಗಿಡುತ್ತೆ, ಹಾಗೆ ಚಿಕ್ಕ ಪುಟ್ಟ ಜ್ವರ, ಥಂಡಿ, ಕೆಮ್ಮು, ಪಿತ್ತ, ಜಾಂಡೀಸ್ಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಹೌದು, ಇದೇ ನೆಲನೆಲ್ಲಿ ಅಂತ. ಈ ಗಿಡ ತುಂಬ ಕಡೆ ಎಲ್ಲ ಕೈತೋಟದಲ್ಲಿ, ಹೊಲ ಗದ್ದೆಗಳಲ್ಲೆಲ್ಲ ಸಿಗುತ್ತೆ. ಆರಾಮಾಗಿ ನೀವು ಇದನ್ನು ಉಪಯೋಗಿಸ್ಕೋಬೋದು. ಇದು ಹೇಗಿರುತ್ತೆ ಅಂತ ಹೇಳಿದರೆ, ಚಿಕ್ಕ ಚಿಕ್ಕ ಎಲೆಗಳನ್ನು ಹೊಂದಿ ಆ ಎಲೆಯ ಬುಡದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ನೆಲ್ಲಿಕಾಯಿಗಳು ಪೊಣಸಿಡುತ್ತೆ. ಇದು ಸುಲಭವಾಗಿ ನಮ್ಮ ಕೈ ತೋಟದಲ್ಲಂತೂ ಸಿಕ್ಕೇ ಸಿಕ್ಕುತ್ತೆ. ಮಳೆಗಾಲದಲ್ಲಿ ತುಂಬ ಜಾಸ್ತಿಯಾಗಿ ಹುಟ್ಕೊಳ್ಳುತ್ತೆ. ಮಲೆನಾಡಿನಲ್ಲಿ ಇದರದ ತಂಬಳಿ, ಚಟ್ನಿ ಹಾಗೆ ಕಷಾಯಗಳನ್ನು ಕೂಡ ಮಾಡಿ ಉಪಯೋಗಿಸ್ತಾರೆ. ನಾನಿಲ್ಲಿ ತಂಪು ಪಾನೀಯವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಾರಕ್ಕೆ ಒಮ್ಮೆನಾದರೂ ಈ ತಂಪು ಪಾನೀಯನ ಉಪಯೋಗಿಸ್ಕೊಳ್ಳಿ, ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ತಂದಿರುವಂತಹ ನೆಲನಲ್ಲಿಯನ್ನು ಚೆನ್ನಾಗಿ ತೊಳೆದಿಟ್ಕೋಬೇಕು. ತೊಳೆದಿಟ್ಕೊಂಡಿರುವಂಥ ನೆಲನಲ್ಲಿಯನ್ನು ಒಂದು ಚಿಕ್ಕ ಮಿಕ್ಸಿ ಪಾತ್ರೆಗೆ ಹಾಕ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡಬೇಕಾದ್ರೆ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಆಮೇಲೆ ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಕೊಂಡಿರುವಂತಹ ರಸವನ್ನು ಒಂದು ಪಾತ್ರೆಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಾದಮೇಲೆ ಇವುಗಳನ್ನು ಕೂಡ ಸೋದಿಸ್ಕೋಬೋದು. ಅದಾದಮೇಲೆ ಅರ್ಧ ಲೋಟದಷ್ಟು ಹಾಲನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನಷ್ಟು ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಒಗ್ಗರಿನ ಅಂಶ ಇರೋದ್ರಿಂದ ಹಾಲು ಬೆಲ್ಲ ಹಾಕಿ ಮಿಕ್ಸ್ ಮಾಡೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಚಿಕ್ಕ ಮಕ್ಕಳಿಗೂ ಸಹ ನೆಗಡಿ, ಕೆಮ್ಮು ಇದ್ದಲ್ಲಿ ನೀವು ಇದನ್ನು ಕೊಡ್ಬೋದು, ಆರಾಮಾಗಿ ಕುಡಿಬಹುದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಗಾದೆ ಮಾತು ಈಗ ಸಸಿಗೆ ಹೋಲುತ್ತೆ. ಯಾಕಂತ ಹೇಳಿದರೆ ಇದು ನೋಡೋದಕ್ಕೆ ತುಂಬಾ ಚಿಕ್ಕದಾಗಿರುವಂತಹ ಸಸಿ, ಆದರೆ ಇದ್ರ ಪ್ರಯೋಜನ ತುಂಬ ಚೆನ್ನಾಗಿದೆ. ನೋಡಿದ್ರಲ್ವ, ಹಿತ್ತಲಲ್ಲಿರುವಂತಹ ಗಿಡಗಳನ್ನು ಉಪಯೋಗಿಸ್ಕೊಂಡು ಹೇಗೆ ಆರೋಗ್ಯಕರವಾದಂತಹ ಪಾನೀಯಗಳನ್ನು ಮಾಡ್ಕೋಬೋದು ಅಂತ. ಇದೇ ಥರದ ರೆಸಿಪಿ ಬೇಕಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you.